ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಈ ಗಣೇಶ ಹಬ್ಬಕ್ಕೆ ವಿಶೇಷವಾಗಿ ಈ ಥರ ಮೋದಕ ಮಾಡ್ಕೊಳ್ಳೋಣ. ತುಂಬಾ ರುಚಿಯಾಗಿರುತ್ತೆ ಮೋದಕ ಅಂತೂ, ಗಣೇಶನಿಗೆ ಪ್ರಿಯವಾದಂಥ ಮೋದಕ. ಕ್ವಿಕ್ಕಾಗಿ ಸಹ ಮಾಡ್ಕೊಳ್ಬೋದು ನೀವು. ಒಂದು ಹಾಫ್ ಆನ್ ಅವರ್ ಟೈಮ್ ಇತ್ತು ಅಂತಂದರೆ ಹೂರ್ಣ ನಾವು ಈ ಸ್ಟಫಿಂಗು ಮತ್ತು ಈ ಹಿಟ್ಟು ಎಲ್ಲ ಮಾಡ್ಕೊಳ್ಬೋದು. ಇಲ್ಲಿ ಸ್ಟಫಿಂಗ್ ಮಾಡ್ಕೊಳ್ಳೋದಕ್ಕೆ ನಾವು ಯಾವುದೇ ಪಾಕ ಮಾಡ್ಕೋತಾ ಇಲ್ಲ, ಬಿಗಿನರ್ಸ್ ಸಹ ಮಾಡ್ಕೊಳ್ಳುವಂಥ ರೀತಿಲಿ ಮಾಡ್ಕೊಳ್ಳೋಣ. ಒಂದು ಸ್ಪೂನಷ್ಟು ತುಪ್ಪ, ಹಾಗೆ ಒಂದು 2ರಿಂದ 3 ಸ್ಪೂನಷ್ಟು ಗೋಡಂಬಿ ಮತ್ತು ಬಾದಾಮಿನ ಸಣ್ಣಕ್ಕೆ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಆಪ್ಷನಲ್ ಇದು, ನೀವು ಬೇಕಂದರೆ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಸ್ಕಿಪ್ ಸಹ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಗೋಡಂಬಿ ಮತ್ತು ಬಾದಾಮಿನ ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದೀನಿ. ಈಗಿಲ್ಲಿ ಒಂದು 2 ಸ್ಪೂನ್ನಷ್ಟು ಎಳ್ಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮೋದಕ ಮತ್ತು ಕರ್ಜಿಕಾಯಿಗೆಲ್ಲ ಎಳ್ಳು ಹಾಕೋದ್ರಿಂದ ತುಂಬಾ ಫ್ಲೇವರ್ಫುಲ್ ಆಗಿರುತ್ತೆ. ಹಾಗೆ 1 ಸ್ಪೂನ್ನಷ್ಟು ಗಸಗಸೆ ಸೇರಿಸ್ತಾ ಇದ್ದೀನಿ. ಎಳ್ಳು ಮತ್ತು ಗಸಗಸೆ ಹಾಕ್ಕೊಂಡ ನಂತರ ತುಪ್ಪದಲ್ಲೇ ಈ ಥರ ಫ್ರೈ ಮಾಡ್ಕೊಳ್ಬೇಕು ಲೈಟಾಗಿ. ತುಂಬ ಸಿಡಿಯೋ ರೀತಿ ಫ್ರೈ ಮಾಡ್ಕೊಳ್ಳೋದು ಬೇಡ. ಇಲ್ಲಿ ನಾನು ಒಂದು ದಪ್ಪ ಕಾಯನ್ನು ತೊಗೊಂಡಿದ್ದೀನಿ, ಬಲ್ತಿರುವಂಥ ಕಾಯಿ. ಒಂದು ಕಾಯಿ ಪೂರ್ತಿ ನಾನು ತುರಿದು ಇಟ್ಕೊಂಡಿದ್ದೀನಿ, ಅಂದರೆ ಸಣ್ಣಕ್ಕೆ ತುರಿದು ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಮಿಕ್ಸರ್ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿಕೊಂಡು ಹಾಕ್ಕೊಳ್ಬೋದು. ನಾನು ಇಲ್ಲಿ ಸಣ್ಣಕ್ಕೆ ತುರಿದಿರೋದ್ರಿಂದ ಅದನ್ನು ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ತುಪ್ಪದಲ್ಲೇ. ನಾನಿಲ್ಲಿ ಒಂದು ಬೌಲ್ ಪೂರ್ತಿ ಅದನ್ನು ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಪೂರ್ತಿ ಒಂದು ಬೌಲಷ್ಟು ಕಾಯನ್ನು ತೊಗೊಂಡಿದ್ದೀನಿ. ಈ ಅಳತೆಗೆ ನಾನೀಗ ಹೇಳ್ತೀನಿ. ನೀವು ಪ್ರೆಸ್ ಮಾಡದೆ ತೊಗೊಳೋದಾದರೆ 1.5 ಕಪ್ನಷ್ಟು ಆಗುತ್ತೆ ಅದು ಕಾಯಿ. ನೀವು ಪ್ರೆಸ್ ಮಾಡಿ ತೊಗೊಳೋದ್ರಿಂದ ಬೆಲ್ಲದ ಅಳತೆ ನೀಟಾಗಿ ತೊಗೊಳ್ಬೋದು. ಇಲ್ಲಿ 3 ಸ್ಪೂನ್ನಷ್ಟು ಕಡಲೆಪಪ್ಪು ಅಥವಾ ಪುಟಾಣಿನ ಸೇರಿಸ್ಕೊಳ್ತಾ ಇದ್ದೀನಿ ನಾನು. ಹಾಗೆ ಏಲಕ್ಕಿ ಪುಡಿ ಸಹ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಏಲಕ್ಕಿ ಹಾಕೋದಿದ್ರೂ ಸಹ ಒಂದು 4ರಿಂದ 5 ಏಲಕ್ಕಿ ಹಾಕ್ಬೋದು. ನೋಡಿ, ಅದೇ ಕಪ್ಪಲ್ಲಿ ನಾನು 3/4 ಕಪ್ನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈ ಮೆಷರ್ಮೆಂಟ್ ನಿಮಗೆ ಪರ್ಫೆಕ್ಟಾಗಿ ಸ್ವೀಟು ಹೊಂದುತ್ತೆ. ನೀವು ಹೆಚ್ಚಿಗೆ ತಿನ್ನೋರಾದರೆ 1 ಕಪ್ ಮೆಷರ್ಮೆಂಟಲ್ಲೇ ಹಾಕ್ಕೊಳ್ಬೋದು. ಈಗಿಲ್ಲಿ ಅಷ್ಟರಲ್ಲಿ ಅದನ್ನು ಮಿಕ್ಸರ್ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಇಲ್ಲಿ ಹಿಟ್ಟನ್ನು ಮಾಡ್ಕೊಳ್ಳೋಣ. ನಾವು ಹಿಟ್ಟು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ 2¼ ಕಪ್ನಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೆನಪಿರಲಿ, ನಾನು ಇಲ್ಲಿ ಎಲ್ಲ ಮೆಷರ್ಮೆಂಟ್ಸು ಒಂದೇ ಕಪ್ಪಲ್ಲಿ ತೊಗೊಳ್ತಾ ಇದ್ದೀನಿ. 2¼ ಕಪ್ನಷ್ಟು ನೀರನ್ನು ಬೇಕಾಗುತ್ತೆ. ಈಗಿಲ್ಲಿ ರುಚಿಗೆ ಸ್ವಲ್ಪ ಉಪ್ಪು, ತುಂಬಾ ಉಪ್ಪು ಮಾಡ್ಕೊಳ್ಬಾರ್ದು, ಒಂದು ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ತುಪ್ಪನ ಸೇರಿಸ್ಕೊಳ್ಬೇಕಾಗುತ್ತೆ. ಇದಿಷ್ಟನ್ನು ಸೇರಿಸ್ಕೊಂಡು ನಂತರ ಇಲ್ಲಿ ನಮಗೆ ಹಿಟ್ಟು ಒಳ್ಳೆ ಬೈಂಡಿಂಗ್ ಬರೋದಕ್ಕೋಸ್ಕರ ನಾನಿಲ್ಲಿ ಒಂದು 3 ಸ್ಪೂನ್ನಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟು ಸೇರಿಸೋದ್ರಿಂದ ಎಲ್ಲೂ ಅನ್ನೋದು ಕಡುಬು ಮತ್ತು ಮೋದಕ ಅನ್ನೋದು ಒಡೆಯೋದಿಲ್ಲ, ತುಂಬಾ ನೀಟಾಗಿ ಬರುತ್ತೆ. ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ. ನೀವು ನಾರ್ಮಲ್ ಕಡುಬು ಮಾಡಬೇಕಾದ್ರೂ ಅಷ್ಟೇ, ಇದೇ ರೀತಿ ಒಂದು ಸ್ಪೂನ್ನಷ್ಟಾದರೂ ಮೈದಾನ ಸೇರಿಸಿ ನಂತರ ಅಕ್ಕಿ ಹಿಟ್ಟು ಸೇರಿಸ್ಕೊಳ್ಳಿ. ಎಲ್ಲೂ ಒಡೆಯೋದು ಆಗೋದಿಲ್ಲ, ಹಿಟ್ಟು ಅಷ್ಟೇ ತುಂಬ ಸಾಫ್ಟಾಗಿ ಬರುತ್ತೆ. ಈಗಿಲ್ಲಿ ನೋಡಿ, ನೀರು ಸಹ ಕುದೀತಾ ಇದೆ. ಈ ಟೈಮಲ್ಲಿ ನಾನು ಯಾವ ಕಪ್ಪಲ್ಲಿ ನೀರು ತೊಗೊಂಡಿದ್ನಲ್ಲ ಅದೇ ಕಪ್ಪಲ್ಲಿ 1¼ ಕಪ್ನಷ್ಟು ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ ನಾನು.
ನೋಡಿ, ಇಲ್ಲಿ 1¼ ಕಪ್ನಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ನೀವು ಅಂಗಡಿದಾದರೂ ಸಹ ತೊಗೊಳ್ಬೋದು, ಅಥವಾ ಮನೇಲಿ ಅಕ್ಕಿನ ತೊಳೆದು ನೆರಳಲ್ಲೇ ಒಣಗಿಸಿ ಮಿಲ್ ಮಾಡಿಸಿರೋಂಥ ಹಿಟ್ಟನ್ನಾದರೂ ತೊಗೊಳ್ಬೋದು. ತುಂಬಾ ಮನೇಲೇ ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ ಅಂಗಡಿ ಹಿಟ್ಟಿಗಿಂತೂ. ಆಗೋದಿಲ್ಲ ಅನ್ನೋರು ಅಂಗಡಿ ಹಿಟ್ಟು ತೊಗೊಂಡು ಮಾಡ್ಕೊಳ್ಬೋದು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ವುಡನ್ ಸ್ಪ್ಯಾಚುಲ ಆಗಿರೋದ್ರಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೋದು, ಅಥವಾ ನೀವು ಮುದ್ದೆ ಕೋಲಿತ್ತಂದರೆ ಅದರಲ್ಲೂ ಸಹ ಮಿಕ್ಸ್ ಮಾಡ್ಕೊಳ್ಬೋದು. ನೀಟಾಗಿ ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಪ್ರೆಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಮಗೆ ಈ ನೀರಿಗೆ ಹಿಟ್ಟಿನ ಮೆಷರ್ಮೆಂಟ್ ಕರೆಕ್ಟಾಗಿ ಆಗುತ್ತೆ. ಕೆಲವೊಂದು ಹಿಟ್ಟು ಸ್ವಲ್ಪ ನೀರನ್ನು ಹೆಚ್ಚಿಗೆ ಹೀರ್ಕೊಳ್ಳುತ್ತೆ. ಆಗ ನೀವು ಬೇಕಿದ್ದರೆ ಸ್ವಲ್ಪ ಬಿಸಿ ನೀರು ಇಟ್ಕೊಂಡಿದ್ದು ನಂತರ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಬಾಣಲೆಯಿಂದ ಹೊರಗೆ ಬರ್ತಿದೆ. ಇಷ್ಟಾದರೆ ಸಾಕು. ಈಗ ಲಿಡ್ ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸ್ ಇದು ಹೀಗೆ ಬಿಡೋಣ. ನೋಡಿ, ಇಲ್ಲಿ ಕಾಯಿ ಸಹ ಬಿಸಿ ಸ್ವಲ್ಪ ಕಡಿಮೆ ಆಗಿದೆ, ಬೆಚ್ಚಕ್ಕಿದೆ. ಈ ಟೈಮಲ್ಲಿ ನಾನು ಬೆಲ್ಲ ಮತ್ತು ಕಡಲೆಪಪ್ಪು ರುಬ್ಬಿಟ್ಕೊಂಡಿದ್ವಲ್ಲ, ಆ ಮಿಶ್ರಣನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳ್ದಾಗೆ ಇಲ್ಲಿ ಯಾವುದೇ ರೀತಿ ಪಾಕ ಮಾಡೋದು ಬೇಡ. ಪಾಕ ಮಾಡ್ದೇನೆ ಈ ಥರ ಈಸಿಯಾಗಿ ಮೋದಕ ಅನ್ನೋದನ್ನು ಮಾಡ್ಕೊಳ್ಬೋದು. ಈಗಲೇ ಅಡುಗೆ ಕಲಿತಾ ಇರೋರು ಸಹ ಆರಾಮಾಗಿ ಮಾಡ್ಕೊಳ್ಬೋದು. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಈ ಥರ ಉಂಡೆ ಕಟ್ಟೋ ಹದ ಬರುತ್ತೆ. ಈ ಹದ ಬಂದರೆ ಸಾಕಾಗುತ್ತೆ ನಮಗೆ. ನೋಡಿ, ಇಲ್ಲಿ ಇದು ಸ್ವಲ್ಪ ಬಿಸಿ ಕಡಿಮೆ ಆಗಿದೆ. ಈ ಟೈಮಲ್ಲಿ ನಾನೇನು ಮಾಡ್ತೀನಿ, ಈ ಥರ ಒಂದು ಗ್ಲಾಸ್ ತೊಗೊಂಡು ನಾನು ಈ ಥರ ಎಲ್ಲ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಹಿಟ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನಮಗೆ ಮೋದಕ ಮಾಡಬೇಕಾದ್ರೆ ಎಲ್ಲೂ ಕ್ರ್ಯಾಕ್ಸ್ ಬರೋದಿಲ್ಲ, ತುಂಬ ಚೆನ್ನಾಗಾಗುತ್ತೆ. ಹಿಟ್ಟು ಸಹ ಸಾಫ್ಟಾಗಿರುತ್ತೆ. ನೀವು ಹಾಗೆ ಮಾಡ್ತು ಅಂತಂದರೆ, ಮುದ್ದೆ ಕಟ್ಟಿ ಹಾಗೆ ಮಾಡ್ತು ಅಂತಂದರೆ ನೀಟಾಗಿ ಬರೋದಿಲ್ಲ. ನೋಡಿ, ಇಲ್ಲಿ ಚೆನ್ನಾಗಿ ಈ ಥರ ನಾವು ನಾದ್ಕೊಳ್ಬೇಕಾಗತ್ತೆ ಹಿಟ್ಟನ್ನು. ಬಿಸಿ ಇರೋದ್ರಿಂದ ನಾನು ಇಲ್ಲಿ ಲೋಟ ಸಹಾಯದಿಂದ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ತಣ್ಣಕಾದ ನಂತರ, ಸ್ವಲ್ಪ ಬೆಚ್ಚಗಾದ ನಂತರ ಸಹ ಈ ಥರ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಇದನ್ನೆಲ್ಲ ಒಂದು ಪ್ಲೇಟಿಗೆ ತೊಗೊಂಡಿದ್ದೀನಿ. ಈಗ ನಾವು ಅಷ್ಟೊಂದು ನಾದೋದೇನು ಅವಶ್ಯಕತೆ ಇರೋದಿಲ್ಲ. ಬಿಸಿ ಇರಬೇಕಾದ್ರೆ ನಾವು ನಾದ್ಕೊಂಡಿರ್ತೀವಲ್ಲ ಲೋಟದಲ್ಲಿ, ಅಷ್ಟು ನಾದೋದೇನು ಬೇಕಾಗೋದಿಲ್ಲ, ಸ್ವಲ್ಪನೇ ನಾದ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು, ಸಾಫ್ಟಾಗಿರಬೇಕು. ಹಾಗೆ ಕೈಗೂ ಸಹ ಅಂಟ್ಕೊಳ್ಬಾರ್ದು. ಇದು ನಮ್ಮ ಕೈಗೆಲ್ಲ ಅಂಟ್ಕೊಳ್ಳೋದಿಲ್ಲ. ಕೈಗೆ ಅಂಟ್ತಾ ಇದೆ ಅಂತಂದರೆ ಒಂದು ಸ್ವಲ್ಪ ತುಪ್ಪ ಅಥವಾ ಒಂದೇ ಒಂದು ಬೆರಳಲ್ಲಿ ಸ್ವಲ್ಪ ನೀರನ್ನು ತೇವ ಮಾಡಿಕೊಂಡು ಸಹ ಈ ಥರ ಮಾಡ್ಕೊಳ್ಬೋದು. ಈಗ ನೋಡಿ, ನಾವು ಮೋದಕಕ್ಕೆ ಎಷ್ಟು ಬೇಕಷ್ಟು ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ನಾನು ಚಿಕ್ಕ ಉಂಡೆ, ಚಪಾತಿ ಉಂಡೆ ಅಥವಾ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದ ಉಂಡೆನ ತೊಗೊಳ್ತಾ ಇದ್ದೀನಿ ಇಲ್ಲಿ.
ಈ ಥರ ಚೆನ್ನಾಗಿ ಉಂಡೆ ಮಾಡಿ ಇಟ್ಕೊಳ್ಬೇಕು. ಎಲ್ಲೂ ಸಹ ಕ್ರ್ಯಾಕ್ ಅನ್ನೋದು ಬರೋದಿಲ್ಲ. ನಾವು ಹಿಟ್ಟನ್ನು ಚೆನ್ನಾಗಿ ಬೇಯಿಸ್ಕೊಂಡಿರ್ತೀವಿ, ಹಾಗೆ ಮೈದಾನೂ ಸಹ ಹಾಕಿರೋದ್ರಿಂದ ಕ್ರ್ಯಾಕ್ ಬರೋದಿಲ್ಲ. ತುಂಬಾ ಈಸಿಯಾಗಿ ಆಗುತ್ತೆ. ನೋಡಿ, ಇಲ್ಲಿಗ ಮೋದಕ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ಹೂರ್ಣನೂ ಸಹ ಉಂಡೆಗಳನ್ನು ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ತೊಗೊಳ್ತಾ ಇದ್ದೀನಿ. ಹಿಟ್ಟು ಏನು ತೊಗೊಂಡಿರ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಚಿಕ್ಕದು ಮಾಡ್ಕೊಂಡ್ರೆ ಆಯಿತು. ಈ ಥರ ಮೋದಕ ಮೌಲ್ಡ್ ಸಿಗುತ್ತೆ ನಿಮಗೆ ಮಾರ್ಕೆಟಲ್ಲಿ, ತೊಗೊಳ್ಬೋದು ಶಾಪ್ಗಳಲ್ಲೆಲ್ಲ. ನೋಡಿ, ಈ ಥರ ಅದಕ್ಕೆ ಸ್ವಲ್ಪ ತುಪ್ಪ ಹಚ್ಕೊಳ್ಬೇಕಾಗುತ್ತೆ. ಈ ಥರ ಸ್ವಲ್ಪ ತುಪ್ಪ ಹಚ್ಕೊಂಡು ನಂತರ ಇಲ್ಲಿ ನಾವು ಆ ಉಂಡೆನ ಇದ್ರೊಳಗಡೆ ಸೇರಿಸಿ ಮತ್ತು ಒಂದು ಬೆರಳು ತೇವ ಮಾಡ್ಕೊಳ್ಳಿ. ತೇವ ಮಾಡ್ಕೊಂಡು ನಂತರ ಹಿಟ್ಟನ್ನು ಈ ಥರ ಚೆನ್ನಾಗಿ ಸುತ್ತು ಸ್ಪ್ರೆಡ್ ಮಾಡ್ಕೊಳ್ಬೇಕು. ಹಿಟ್ಟನ್ನೋದೇನು ಮೋಲ್ಡಿಗೆ ಅಂಟ್ಕೊಳ್ಳೋದಿಲ್ಲ, ಈಸಿಯಾಗಿ ಹೊರಗಡೆ ಬರುತ್ತೆ. ನೀವು ಸುತ್ತು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಸ್ಪ್ರೆಡ್ ಮಾಡಿಕೊಂಡು ನಂತರ ಈ ಹೂರಣ ಏನಿದೆ ಅಲ್ಲ ಫಿಲ್ಲಿಂಗ್ನ ಅದರೊಳಗಡೆ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಇಲ್ಲಿ ಈಗ ಈ ಹೂರ್ಣನ ನಾನು ಇದರೊಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ಎಷ್ಟು ಹಿಡಿಯುತ್ತೆ ಅಷ್ಟು ಸೇರಿಸ್ಕೊಳ್ಳಿ ಹೂರ್ಣ. ಹೂರ್ಣ ಈ ಥರ ಸೇರಿಸಿ ನಂತರ ಸ್ವಲ್ಪ ಹಿಟ್ಟನ್ನು ತೊಗೊಂಡು ಇದಕ್ಕೀಗ ಮೇಲೆಗಡೆ ಹಚ್ಕೊಳ್ಬೇಕಾಗತ್ತೆ. ಎಕ್ಸ್ಟ್ರಾ ಇರೋ ಹಿಟ್ಟನ್ನು ತೆಕ್ಕೊಂಡು ಬಿಡಬೇಕು. ನೋಡಿ, ಈ ಥರ ಹಚ್ಕೊಂಡು ನಂತರ ಈ ಮೋಲ್ಡನ್ನು ಬಿಡಿಸ್ಕೊಂಡ್ರೆ ಆಯಿತು. ನೀಟಾಗಿ ಮೋದಕ ಅನ್ನೋದು ರೆಡಿ ಆಗಿಬಿಡುತ್ತೆ. ನೋಡಿ, ಇಲ್ಲಿ ಎಲ್ಲ ಮೋದಕನೂ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀಟಾಗಿ ಶೇಪಲ್ಲಿ ಮೋದಕ ಬರುತ್ತೆ. ಇದಕ್ಕಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿ ಇಟ್ಕೊಂಡಿದ್ದೀನಿ ನಾನು. ಸ್ಟೀಮರ್ ಇರೋರು ಸ್ಟೀಮರಲ್ಲಿ ಸಹ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ಟೀಮರ್ ಇಲ್ಲದೆ ಇರೋ ಕಾರಣ ಈ ಥರ ನೀರು ಸೋಸೋದು ಇರುತ್ತಲ್ಲ, ಅದರೊಳಗಡೆ ಬಾಳೆ ಎಲೆ ಹಾಕಿ ನೋಡಿ ಇಲ್ಲಿ ಮೋದಕನೆಲ್ಲ ಇಟ್ಟು ನಾನು ಅಲಂಕಾರಕ್ಕೋಸ್ಕರ ಮೇಲೆಗಡೆ ಒಂದೊಂದು ಕೇಸರಿ ದಳನ ಹಾಕ್ಕೊಂಡಿದ್ದೀನಿ. ಹಾಗೆ ಲಿಡ್ ಕ್ಲೋಸ್ ಮಾಡಿ ಒಂದು 10 ಮಿನಿಟ್ಸ್ ಬೇಯಿಸ್ಕೊಳ್ಳೋಣ. ಅದು ಬೇಯೋಷ್ಟರಲ್ಲಿ ನಾವು ಇಲ್ಲಿ ಕಡುಬು ರೀತಿಯಲ್ಲಿ ಸಹ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಒಂದು ಉಂಡೆ ತೊಗೊಂಡು ಇಲ್ಲಿ ನಾನು ಬಾಳೆ ಎಲೆ ತೊಗೊಂಡಿದ್ದೀನಿ. ನೀವು ಅಥವಾ ಒಂದು ಎಣ್ಣೆ ಕವರು ಅಥವಾ ಹೋಳಿಗೆ ಶೀಟ್ ಏನಿರುತ್ತಲ್ಲ ಅದನ್ನು ತೊಗೊಳ್ಬೋದು. ಇದಕ್ಕೀಗ ಸ್ವಲ್ಪ ತುಪ್ಪ ಹಚ್ಕೊಳ್ಳೋಣ. ತುಪ್ಪ ಹಚ್ಕೊಂಡು ಸ್ವಲ್ಪ ಈ ಥರ ಫ್ಲ್ಯಾಟ್ ಮಾಡಿಕೊಂಡು ಅದ್ರ ಮೇಲೆ ಇನ್ನೊಂದು ಬಾಳೆ ಎಲೆ ಇಟ್ಟು ಒಂದು ಪ್ಲೇಟಿನ ಸಹಾಯದಿಂದ ಈ ಥರ ಪ್ರೆಸ್ ಮಾಡಿಕೊಟ್ರೆ ಸಾಕು. ಅದು ನೀಟಾಗಿ ಸ್ಪ್ರೆಡ್ ಆಗುತ್ತೆ. ತುಂಬ ಏನು ಕಷ್ಟಪಡಬೇಕಂತೇನಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಸ್ಪ್ರೆಡ್ ಆಗಿದೆ. ಈಗ ನಾನಿಲ್ಲಿ ಹೂರ್ಣನ ತುಂಬಿ ಇಟ್ಕೊಂಡಿದ್ದೀನಲ್ಲ, ಈ ಹೂರ್ಣನ ಇದಕ್ಕೆ ಒಂದು ನೀಟಾಗಿ ಪ್ಲೇಸ್ ಮಾಡಿಕೊಂಡು ನೆಕ್ಸ್ಟ್ ಇದನ್ನು ಫೋಲ್ಡ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಹಿಟ್ಟು ಸಹ ನೀಟಾಗಿ ಬಂದ್ಬಿಡುತ್ತೆ, ಎಲ್ಲೂ ಅಂಟ್ಕೊಳ್ಳೋದಿಲ್ಲ. ಈ ಥರ ಫೋಲ್ಡ್ ಮಾಡಿಕೊಂಡು ನಾವು ಎಡ್ಜಸ್ ಏನಿದೆ ಅಲ್ಲ ಅದನ್ನು ನೀಟಾಗಿ ಪ್ರೆಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇಲ್ಲಿ ಎಡ್ಜಸ್ನ ನಾನು ನೀಟಾಗಿ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿಯೇ ಪ್ರೆಸ್ ಮಾಡ್ಕೊಳ್ಬೇಕು, ಇಲ್ಲ ಅಂತಂದರೆ ಓಪನ್ ಆಗಿಬಿಡುತ್ತೆ. ನೋಡಿ, ಈ ಥರ ಪ್ರೆಸ್ ಮಾಡಿಕೊಂಡು ಇದನ್ನು ಸಹ ಒಂದು 10 ಮಿನಿಟ್ಸು ಸ್ಟೀಮಾಗಿ ಬೇಯಿಸ್ಕೊಳ್ಬೇಕು, ಸ್ಟೀಮಲ್ಲಿ ಇಟ್ಟು. ಅಷ್ಟೇ, ರುಚಿಯಾದಂಥ ಮೋದಕ ಮತ್ತು ಕಡುಬು ಎರಡೂ ಸಹ ಸಿದ್ಧ ಆಗುತ್ತೆ. ನೋಡಿ, ಇಲ್ಲಿ ಕಡುಬು ಸಹ ರೆಡಿ ಇದೆ.
ಎಷ್ಟು ನೀಟಾಗಿ ಬೆಂದಿದೆ. 10 ಮಿನಿಟ್ಸ್ ಬೇಯಿಸಿದ್ರೆ ಸಾಕಾಗುತ್ತೆ, 10 ನಿಮಿಷ. ತುಂಬ ಟೈಮ್ ಏನು ತೊಗೊಳ್ಳೋದಿಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. Thank you for watching.